Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋ ವಿಭಾಗದಲ್ಲಿ ನಾವು ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ State Level SSLC Preparatory Examination 2025 ಈ ಒಂದು ಪರೀಕ್ಷೆಯ ಗಣಿತ ವಿಷಯದ ಕೀ ಆನ್ಸರ್ಗಳನ್ನು ನೋಡೋಣ. ವಿದ್ಯಾರ್ಥಿಗಳೇ, ನಾವು ಲಾಸ್ಟ್ ವಿಡಿಯೋದಲ್ಲಿ ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದ್ದೀವಿ. ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು ಎರಡು ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಓಕೆ ವಿದ್ಯಾರ್ಥಿಗಳಾಗಾದರೆ ನೋಡಿ, ಈಗ ಎರಡನೇ ಮೇನ್ ಕ್ವಶನ್ನಲ್ಲಿ ಏನು, ಥರ್ಡ್ ಮೇನ್ ಕ್ವಶನಲ್ಲಿ ಏನು, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ ಅಂತ ಎರಡು ಅಂಕದ ಎಂಟು ಪ್ರಶ್ನೆಗಳಿರ್ತವೆ, ಒಟ್ಟು 16 ಅಂಕ. ಓಕೆ, ಈಗ 17ನೇ ಕ್ವಶನ್ ಏನು, ಇದು ಎರಡು ಅಂಕದ ಯಾವುದು? 5 ಪ್ಲಸ್ ರೂಟ್ 3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳ್ತಾರೆ. ಇದು ಕಂಪಲ್ಸರಿ ಕ್ವಶನು, ವಾಸ್ತವ ಸಂಖ್ಯೆಗಳ ಅಧ್ಯಾಯದಲ್ಲಿ ಬಂದಿರುವಂಥದ್ದು. ಓಕೆ, ಸೊಲ್ಯೂಷನಲ್ಲಿ ಯಾವ ರೀತಿ ಬರೀತೀರಿ? 5 ಪ್ಲಸ್ ರೂಟ್ 3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರ್ಕೊಳ್ತೀರಿ. ಭಾಗಲಬ್ಧ ಸಂಖ್ಯೆಯ ರೂಪ ಯಾವುದು? 5 plus root 3 equal to p by q, ಇದು ಭಾಗಲಬ್ಧ ಸಂಖ್ಯೆಯ ರೂಪ. ನೀವು ಪಿ ಕ್ಯೂ ಬಿಲಾಂಗ್ಸ್ ಟು ಯಾವುದು? Z, q is not equal to 0 ಅಂತ ಬರ್ಕೊಳ್ತೀರಿ. ಓಕೆ, ಈಗ ರೂಟ್ ತ್ರೀಗೆ ಮತ್ತು ಐದಕ್ಕೆ, ಐದನ್ನು ಏನು ಮಾಡಿರಿ, ಬಲಭಾಗದಲ್ಲಿ ತೆಗೆದುಕೊಂಡು ಬಂದು ರೂಟ್ ತ್ರೀಗೆ ಇದನ್ನು ಸಮ ಮಾಡಬೇಕು. Root 3 equal to p by q ಹಾಗೆ ಬರ್ಕೊಟ್ಟು, ಪ್ಲಸ್ ಫೈವ್ ಬಲಭಾಗದಲ್ಲಿ ಬಂದರೆ ಮೈನಸ್ ಫೈವ್ ಆಗ್ತದೆ. ಈ ರೂಟ್ ತ್ರೀ ಈಕ್ವಲ್ ಟು ಇದು ಪಿ ಪ್ಲಸ್ ಫೈವ್ ಮತ್ತು ಕ್ಯೂ ಅನ್ನು ಮಲ್ಟಿಪ್ಲೈ ಮಾಡಿ ಫೈವ್ ಕ್ಯೂ ಮೈನಸ್ ಕ್ಯೂ ಅಂತ ಬರೀತೀರಿ. ಈಗ ವಿದ್ಯಾರ್ಥಿಗಳು, ಇವೆರಡು, ಇದು ರೂಟ್ ತ್ರೀ ಭಾಗಲಬ್ಧ ಸಂಖ್ಯೆ, ಇದು ಭಾಗಲಬ್ಧ ಸಂಖ್ಯೆ ಆಗ್ತದೆ. ಇವೆರಡು ಸಮ ಅಂತ ನಾವಿಲ್ಲಿ ಹೇಳ್ತಾ ಇದ್ದೀವಿ, ಆದರೆ ಇವೆರಡು ಸಮ ಅಲ್ಲ ಅಂತ ನಾವಿಲ್ಲಿ ಬರೀಬೇಕಾಗ್ತದೆ. ಏನಂತ ನೋಡಿ, p minus five q by q ಒಂದು ಭಾಗಲಬ್ಧ ಸಂಖ್ಯೆ, ಆದರೆ ರೂಟ್ ತ್ರೀ ಅನ್ನೋದೇನದಲ್ಲ, ಇದು ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ಇವೆರಡು ತಪ್ಪು, ಇವೆರಡು ಸರಿಯಾಗಲಕ್ಕ ತಪ್ಪಲ್ವ ಇದು? ಆದ್ದರಿಂದ ನಮ್ಮ ಏನು ಮಾಡಿರಿ, ತಪ್ಪು ಅಂತ ಬರೆದು, ಆದ್ದರಿಂದ ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರೀತೀರಿ. ಓಕೆ, ಇವೊಂದು ನಾಲ್ಕೈದು ಸ್ಟೆಪ್ ಇದೆ ವಿದ್ಯಾರ್ಥಿಗಳು, ಇವುಗಳನ್ನು ಪ್ರಾಕ್ಟೀಸ್ ಮಾಡಿರಿ. ಇದು ಕಂಪಲ್ಸರಿ ಕ್ವಶನ್ ಇದೆ, preparatory ಯಲ್ಲೂ ಕೇಳಿದ್ದಾರೆ, ಮೇನ್ exam ನಲ್ಲೂ ಕೇಳ್ತಾರೆ. ಸರಿ, ನೆಕ್ಸ್ಟ್ ಕ್ವಶನ್ ನೋಡಿ, 18. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. ಇದು ಕಂಪಲ್ಸರಿ ಕ್ವಶನ್ ಹೌದಾ? ಆಲ್ರೆಡಿ ನಾವು ಲಾಸ್ಟ್ ವೀಡಿಯೋಗಳಲ್ಲಿ ಹೇಳಿದ್ದೀನಿ ಸಾಕಷ್ಟು ಬಾರಿ. ಇದು ನೋಡಿರಿ ಯಾವ ರೀತಿ ಬಿಡಿಸ್ಬೇಕಂತ. ಸೊಲ್ಯೂಷನಲ್ಲಿ ಬರ್ಕೊಂಡಿದ್ದೀನಿ. 2x plus y equal to 14 ಸಮೀಕರಣ ಒಂದು, x minus y equal to 4 ಸಮೀಕರಣ ಎರಡು ಅಂತ. ನಿಮಗೆ ಗೊತ್ತಿರುವಂತೆ ಏನು, ಈ ಎರಡು ಕೊಟ್ಟಿರುವಂಥ ಎರಡು ಸಮೀಕರಣಗಳಲ್ಲಿ ಯಾವುದಾದ್ರೂ ಒಂದು ಚರಾಕ್ಷರವನ್ನು ನೀವೇನು ಮಾಡಬೇಕು, ರದ್ದುಪಡಿಸ್ಬೇಕು. ರದ್ದುಪಡಿಸ್ಬೇಕಾದ್ರೆ ಎರಡು ಏನಿರಬೇಕು, ಸೇಮ್ ಇರಬೇಕು. ಪ್ಲಸ್ ವೈ ಇದೆ, ಮೈನಸ್ ವೈ ಇದೆ ನೋಡಿ, ಹಾಗಾಗಿ ಎರಡು ಕ್ಯಾನ್ಸಲ್ ಮಾಡೋಕ್ಕೆ ಸುಲಭ ಆಗ್ತದೆ. ಯಾವ ರೀತಿ ಬರ್ಕೊಳ್ತೀರಿ? ಪ್ಲಸ್ ಒನ್ ಸಮೀಕರಣ ಒಂದು ಮತ್ತು ಎರಡರಿಂದ ಅಂತ ಬರ್ಕೊಳ್ರಿ. 2x plus y equal to 14, ಕೆಳಭಾಗದಲ್ಲಿ x minus y equal to 4 ಅಂತ ಬರ್ಕೊಳ್ರಿ. ಓಕೆ, ಇಲ್ಲಿ ಪ್ಲಸ್ ವೈ ಮೈನಸ್ ವೈ ಎರಡು ಏನಾದ್ರು ಕಳಿಬೋದಲ್ಲ, ಪ್ಲಸ್ ವೈದಲ್ಲಿ ಮೈನಸ್ ವೈ ಹೋಯಿತು, ಒಂದರಲ್ಲಿ ಒಂದು ವೈದಲ್ಲಿ ಒಂದು ವೈ ಹೋದರೆ ಜೀರೋ ಆಯ್ತು. ಈಗ ಎರಡು ಟೂ ಎಕ್ಸ್ ಇದು ಒಂದು ಎಕ್ಸ್ ಕೂಡಿಸ್ರಿ, ತ್ರೀ ಎಕ್ಸ್ ಆಯಿತು. 14 ಪ್ಲಸ್ ಫೋರ್ ಮಾಡಿರಿ, 18 ಆಗ್ತದಲ್ವ? ಎಕ್ಸ್ ಬೆಲೆ ಕಂಡು ಹಿಡಿದ್ರಿ. ಯಾವುದು ತ್ರೀಯನ್ನು ಬಲಭಾಗದಲ್ಲಿ ತೆಗೆದುಕೊಂಡು ಬಂದರೆ ಏನಾಗ್ತದ? ಇಂಟು ಇದ್ದಿದ್ದು ಡಿವೈಡ್ ಆಗ್ತದೆ. ಡಿವೈಡ್ ಮಾಡಿರಿ, ಮೂರೊಂದ್ಲೆ ಮೂರು ಆರ್ಲೆ 18. ಎಕ್ಸ್ ಈಕ್ವಲ್ ಟು ಎಷ್ಟಾಯಿತು? ಆರು ಆಯಿತು ವಿದ್ಯಾರ್ಥಿಗಳು. ಈ ಎಕ್ಸ್ನ ಬೆಲೆ ಏನು ಮಾಡಿರಿ?
ವಾಯ್ ಬೆಲೆ ಕಂಡುಹಿಡಿಬೇಕಲ್ಲ, ಆಗ ಎಕ್ಸ್ನ ಸಮೀಕರಣ ಒಂದರಲ್ಲಿ ಆದೇಶಿಸಿ ಅಂತ ಬರ್ದಿದ್ದೀನಿ. ಒಂದು ಅಥವಾ ಎರಡು ಯಾವುದಾದ್ರಲ್ಲಿ ತುಂಬ್ರಿ ನೀವು. ಒಂದೇದು ಬರ್ಕೊಳ್ಳೋಣ. 2x plus y equal to 14. 2 into ಎಕ್ಸ್ನ ಬೆಲೆ ಎಷ್ಟು? ಆರು ಕಂಡುಹಿಡಿದೀವಲ್ಲ, ಆರು ತುಂಬಿದ್ದೀನಿ ಇಲ್ಲಿ. ಪ್ಲಸ್ ವಾಯ್ ಹಾಗೆ ಬರ್ತೀನಿ, ಈಕ್ವಲ್ ಟು 14. ಎರಡು ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟು? 12. Plus y equal to 14. Y ಹೇಗೆ ಬರ್ಕೊಳ್ರಿ. ಪ್ಲಸ್ ಟು ಏನೋ ಬಲಭಾಗದಲ್ಲಿ ಬಂದರೆ ಏನಾಗ್ತದೆ ನೋಡಿ, ಚಿಹ್ನೆ ಬದಲಾಗ್ತದೆ. ಪ್ಲಸ್ ಇದ್ದಿದ್ದು ಮೈನಸ್ ಆಯಿತು, ಮೈನಸ್ 12. 14ರಲ್ಲಿ 12ನ್ನು ಕಳೀರಿ ಎಷ್ಟಾಯ್ತದ? ವಾಯ್ ಈಕ್ವಲ್ ಟು 2 ಆಯ್ತು ವಿದ್ಯಾರ್ಥಿ. ಆದ್ದರಿಂದ ಬರೀರಿ ಇಲ್ಲಿ ಎಕ್ಸ್ ಈಕ್ವಲ್ ಟು 6 ಮತ್ತು ವಾಯ್ ಈಕ್ವಲ್ ಟು 2 ಅಂತ ಬರೀಬೇಕು. ಸರಿ, ಇದು ಈ ರೀತಿ ವರ್ಜಿಸುವ ವಿಧಾನದಿಂದ ಕಂಡುಹಿಡಿತೀರಿ. ಈಗ 19 ಕ್ವಶನ್ ನೋಡಿ, ಕೊಟ್ಟಿರುವ ನಕ್ಷೆಯಲ್ಲಿ ಪ್ರತಿನಿಧಿಸಿರುವ ಪಿ ಆಫ್ ಎಕ್ಸ್ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂತ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರೋ ಕ್ವಶನ್ ಇದೆ ವಿದ್ಯಾರ್ಥಿಗಳೇ. ಇದು ಗ್ರಾಫನ್ನು ನೀವು ಅಬ್ಸರ್ವ್ ಮಾಡಬೇಕು. ಗ್ರಾಫನ್ನು ಅಬ್ಸರ್ವ್ ಮಾಡಿ ಏನು ಮಾಡಬೇಕು? ಏಕ್ ಬಹುಪದೋಕ್ತಿ ನಾವು ರಚನೆ ಮಾಡಬೇಕಾದ್ರೆ ನಮಗೇನು ಬೇಕು? ಶೂನ್ಯತೆಗಳು ಬೇಕು ತಾನೆ? ಶೂನ್ಯತೆಗಳು ಬೇಕು. ಶೂನ್ಯತೆಗಳು ಇಲ್ಲಿ ಗ್ರಾಫನ್ನು ನೋಡಿ ಬರ್ಕೊಳ್ಬೇಕು ನಾವು. ನಮಗೇನು ಮಾಡ್ತಿದ್ರು? ಡೈರೆಕ್ಟಾಗಿ ಶೂನ್ಯತೆಗಳನ್ನು ಕೊಡ್ತಿದ್ರು, ಆ ಶೂನ್ಯತೆಗಳಿಂದ ಬಹುಪದೋಕ್ತಿಯನ್ನು ರಚನೆ ಮಾಡ್ತಿದ್ದೀವಿ ನಾವು. ಆದರೆ ಇಲ್ಲೇನು ಮಾಡಿದ್ದಾರೆ? ಈ ಬಾರಿ ಗ್ರಾಫನ್ನು ಕೊಟ್ಟಿದ್ದಾರೆ. ಈ ಗ್ರಾಫನ್ನು ನೋಡಿ ನೀವೇನು ಮಾಡಬೇಕು? ನಾವು ಶೂನ್ಯತೆಗಳನ್ನು ಬರ್ಕೋಬೇಕು. ಯಾವ ರೀತಿ ಬರ್ಕೋತೀರಿ? ಈಗ ನೋಡಿ, ಎಕ್ಸ್ ಅಕ್ಷ ಇದೆಯಲ್ಲ, ಈ ಎಕ್ಸ್ ಅಕ್ಷಕ್ಕೆ ಛೇದಿಸುವ ಬಿಂದುಗಳೇ ಏನಾಗಿರ್ತವೆ? ಶೂನ್ಯತೆಗಳಾಗಿರ್ತವೆ. ಎಲ್ಲೇ ಛೇದಿಸಿದೆ ನೋಡಿ, ಈ ಎಕ್ಸ್ ಅಕ್ಷಕ್ಕೆ -1ರಲ್ಲಿ ಒಂದು ಸರಿ ಮತ್ತು 4ರಲ್ಲಿ ಒಂದು ಸರಿ ಛೇದಿಸಿದೆ ಈ ಯಾವುದು ಈ ಒಂದು ರೇಖೆ. ಹಾಗಾಗಿ ಶೂನ್ಯತೆಗಳೇನಾಗಿರ್ತವೆ? -1 ಮತ್ತು 4. ಅದರಿಂದ ಬರ್ದೀನಿ ನಾನು ಶೂನ್ಯತೆಗಳು ಎಕ್ಸ್ ಈಕ್ವಲ್ ಟು -1 ಮತ್ತು ಎಕ್ಸ್ ಈಕ್ವಲ್ ಟು 4 ಅಂತ ಬರ್ದಿದ್ದೀನಿ. ಈಗ ಶೂನ್ಯತೆಗಳು ತಿಳ್ಕೊಳ್ಳೋಣ. ಎಕ್ಸ್ ಈಕ್ವಲ್ ಟು ಇದು ಅಲ್ಪ ಈಕ್ವಲ್ ಟು -1 ಮತ್ತು ಬೀಟಾ ಈಕ್ವಲ್ ಟು 4 ಅಂತ ಶೂನ್ಯತೆಗಳಾಗಿರಲಿ ಅಂತ ಬರ್ಕೋತೀವಲ್ಲ ನಾವು, ಅಲ್ಪ ಮತ್ತು ಬೀಟಾ. ಹಾಗಾಗಿ ಅಲ್ಪ ಅಂದರೆ -1, ಬೀಟಾ ಈಕ್ವಲ್ ಟು ಎಷ್ಟು ತಗೊಂಡಿದ್ದೀನಿ? 4 ತೆಗೆದುಕೊಂಡಿದ್ದೀನಿ. ಈಗ ನಮಗೆ ಗೊತ್ತಿರುವಂತೆ ಏನು ಮಾಡಬೇಕು? ಮೊತ್ತ ಮಾಡಬೇಕು. ಮೊತ್ತ ಅಂದರೆ alpha plus beta equal to minus b by a. ಶೂನ್ಯತೆಗಳು ಕೊಟ್ಟಾಗ ಅವುಗಳನ್ನು ಈ ರೀತಿ ಬಿಡಿಸ್ತೀವಲ್ಲ ನಾವು, ಆ ರೀತಿ ಇದೆ. ಅಲ್ಪ ಅಂದಾಗ ಎಷ್ಟು? -1 ಪ್ಲಸ್ ಬೀಟಾ ಅಂದಾಗ 4 ಮೈನಸ್ ಬಿ ಬೈ ಹಾಗೆ ಬರೀತೀರಿ. ನಾಲ್ಕರಲ್ಲಿ ಒಂದನ್ನು ಕಳೀರಿ ಎಷ್ಟು? 3 ಮೈನಸ್ ಬಿ ಬೈ ಆಯಿತು. ಈಗ ಗುಣಲಬ್ಧ ಒಂದು ಚೆಕ್ ಮಾಡೋಣ. ಗುಣಲಬ್ಧ ಇಂಟು ಏನದ? Alpha into beta equal c by a ಅದು ಸೂತ್ರ. Alpha -4 into beta 4 ಆಗ್ತದೆ. ಎರಡು ಮಲ್ಟಿಪ್ಲೈ ಮಾಡಿ -4 ಈಕ್ವಲ್ ಸಿ ಬೈ ಎ ಆಯಿತು. ಈಗ ನಮಗೆ ಎ, ಬಿ ಮತ್ತು ಸಿ ಬೆಲೆಗಳು ಬೇಕಲ್ವ? ಯಾವುದು ಬಹುಪದೋಕ್ತಿ ರಚನೆ ಮಾಡ್ಬೇಕು ನಮಗೆ ಅಂದರೆ ಎ, ಬಿ ಮತ್ತು ಸಿ ವ್ಯಾಲ್ಯೂ ಬೇಕು. ಹಾಗಾಗಿ ಏನು ಮಾಡೋಣ, ಇಲ್ಲಿ ಮೈನಸ್ ಬಿ ಅಂದರೆ 3 ಅಂತ ತಿಳ್ಕೊಂಡು, ಎ ಅಂದರೆ ಎಷ್ಟು ಅಂತ ಇರ್ತದೆ ಭಾಗಲಬ್ಧದಲ್ಲಿ? ಕೆಳಗಡೆ ಒಂದು ಇರ್ತದೆ ತಾನೆ, ಆ ಕಡೆ ಎ ಈಕ್ವಲ್ ಟು 1 ಇಲ್ಲಿ ಸಿಕ್ತು. ಇಲ್ಲಿನೂ ಸೇಮ್ ಆಗಬೇಕು ನಮಗೆ, ಎ ಈಕ್ವಲ್ ಟು 1 ಅಂತ ಸಿಗ್ತಿರ್ತಾನೆ. ಅಂದರೆ ಎ ವ್ಯಾಲ್ಯೂ 1 ಆದರೆ ಸಿ ವ್ಯಾಲ್ಯೂ ಎಷ್ಟು? -4. ಅದೇ ರೀತಿ ಬಿ ವ್ಯಾಲ್ಯೂ ಎಷ್ಟು? -3 ಅಂತ ಮಾಡೋಣ. ಆದ್ದರಿಂದ ಬರೆದಿದ್ದೀನಿ ನೋಡಿರಿ, a equal to 1, b equal to -3, c equal to -4 ಅಂತ ಬರ್ಕೊಳ್ರಿ. ನಾವು ಬಹುಪದೋಕ್ತಿ ಆದರ್ಶ ರೂಪ ಏನದ? ವರ್ಗ ಬಹುಪದೋಕ್ತಿ a x square plus b x plus c ಅಲ್ವಾ? ಹಾಗಾಗಿ ಎ ಬೆಲೆ ಎಷ್ಟು? 1 ಎಕ್ಸ್ ಸ್ಕ್ವೇರ್. ಬಿ ಬೆಲೆ ಎಷ್ಟು ಅದ? -3 ಇದ್ದಾಗಾಗಿ -3 ಎಕ್ಸು. ಸಿ ಅಂದರೆ ಎಷ್ಟು? -4. ಇದು ನಮಗೆ ಬೇಕಾಗಿರುವಂಥ ಬಹುಪದೋಕ್ತಿ ವಿದ್ಯಾರ್ಥಿಗಳೇ. ಸರಿ, ಈ ರೀತಿ ಗ್ರಾಫ್ ಕೊಟ್ಟಿರ್ತಾರೆ, ನೀವು ಶೂನ್ಯತೆಗಳನ್ನು ಬರ್ಕೊಂಡು ಅದನ್ನು ಬಿಡಿಸ್ಬೇಕು ನೋಡಿ. 20 ಕ್ವಶನ್ ನೋಡಿ, 2x square plus x minus equal 6 equal to 0 ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಓಕೆ, ಸೊಲ್ಯೂಷನಲ್ಲಿ ಯಾವ ರೀತಿ ಕಂಡುಹಿಡಿತಾರೆ ವರ್ಗ ಸಮೀಕರಣದ ಮೂಲಗಳು?
Two x square plus x minus six equal to zero. ವಿದ್ಯಾರ್ಥಿಗಳು, ಮೊದಲ ಸಂಖ್ಯೆ ಮತ್ತು ಕೊನೆಯ ಸಂಖ್ಯೆ ಎರಡು ಮಲ್ಟಿಪ್ಲೈ ಮಾಡಿ. ಎರಡು ಆರಲೆ ಎಷ್ಟಾಗ್ತದೆ ನೋಡಿರಿ, 12 ಆಗ್ತದೆ. ಇಲ್ಲಿ ಮೈನಸ್ ಇರೋದ್ರಿಂದ ಪ್ಲಸ್ ಇಂಟು ಮೈನಸ್ ಮೈನಸ್ ಆಯ್ತು, ಮೈನಸ್ 12 ಬರಬೇಕು. ಕೂಡಿಸಿ ಅಥವಾ ಕಳೆದ್ರೆ ಇಲ್ಲಿ ಎಷ್ಟಿದೆ ನೋಡಿ, ಒಂದಿದೆ, ಹಾಗಾಗಿ ಒಂದು ಬರಬೇಕು. ಅಂದರೆ ಅಪವರ್ತನ ಮಾಡಿದಾಗ 12 ಆಯ್ತಲ್ಲ, ಅಂದರೆ ಎರಡು ಅಪವರ್ತನ ತೆಗೆದಬೇಕು. ಗುಣಾಕಾರ ಮಾಡಿದ್ರೆ ಮೈನಸ್ 12 ಬರಬೇಕು, ಕೂಡಿಸಿ ಕಳೆದ್ರೆ ಅಥವಾ ಪ್ಲಸ್ ಒಂದು ಬರಬೇಕು. ಅಂತ ಎರಡು ಅಪವರ್ತನ ಯಾವುದು? ನಾಲ್ಕು ಮೂರಲೆ 12 ಆಗ್ತದೆ. ನಾಲ್ಕರಲ್ಲಿ ಮೂರನ್ನು ಕಳೆದ್ರೆ ಎಷ್ಟಾಗ್ತದೆ ನೋಡಿ, ಪ್ಲಸ್ ಒಂದು ಬರ್ತದೆ. ಹಾಗಾಗಿ ಮೈನಸ್ ತ್ರೀ ತೊಗೊಳ್ರಿ. ಇಲ್ಲಿ ನಾಲ್ಕು ಮೂರಲೆ 12, ಪ್ಲಸ್ ಇಂಟು ಮೈನಸ್ ಮೈನಸ್ ಆತಲ್ವ. ಇವು ನಾಲ್ಕು ಮತ್ತು ಮೂರು ಎರಡು ಅಪವರ್ತನಗಳು. ಅಪವರ್ತನ ವಿಧಾನದಿಂದ ಬಿಡಿಸ್ಬೇಕು ತಾನೇ ಇದು, ಆ ರೀತಿ ಬಿಡಿಸೋಣ. ಟೂ ಎಕ್ಸ್ ಸ್ಕ್ವೇರ್ ಪ್ಲಸ್ ಏನು ತೆಗೆದುಕೊಳ್ಬೇಕು? Four x minus three x minus six equal to zero. ನೋಡಿ, ನಾಲ್ಕು ಮೂರಲೆ 12, ನಾಲ್ಕರಲ್ಲಿ ಮೂರು ಕಳೆದ್ರೆ ಒಂದು ಎಕ್ಸ್. ಈಗ ಎರಡಲ್ಲಿ ಸೇಮ್ ಮಾಡಿದ್ರೆ ಇವೆರಡಲ್ಲಿ ಏನಿದೆ ಸಾಮಾನ್ಯ ಅಪವರ್ತನ? ಎರಡು ಎಕ್ಸ್ ಇದೆ, ಎರಡು ಎಕ್ಸ್ ತೆಗೆದುಕೊಳ್ರಿ. ಇಲ್ಲಿ ಬ್ರ್ಯಾಕೆಟ್ನಲ್ಲಿ ಏನು ಉಳಿತು? ಎಕ್ಸ್ ಉಳಿತು. ಎರಡು ಎಷ್ಟಲೇ ನಾಲ್ಕು ಹೇಳಿ, ಎರಡು ಎರಡಲೇ ನಾಲ್ಕು, ಎಕ್ಸ್ ಅಂತೂ ಹೊರಗೆ ಬರ್ದಿದ್ದೀವಿ. ಮೈನಸ್ ಇವೆರಡಲ್ಲಿ ಕಾಮನ್ ಏನಿದೆ? ತ್ರೀ ಇದೆ ನೋಡಿ, ತ್ರೀ ಹೊರಗೆ ತೆಗೆದುಕೊಂಡ್ರೆ ಇಲ್ಲಿ ಎಕ್ಸ್ ಉಳಿತದ. ಇಲ್ಲಿ ಚಿಹ್ನೆ ಮೈನಸ್ ಹೊರಗೆ ಇರೋದ್ರಿಂದ ಒಳಗಡೆ ಚಿಹ್ನೆ ಏನಾಗ್ತದೆ? ಚೇಂಜ್ ಆಗ್ತದೆ. ಮೈನಸ್ ಇದ್ದಿದ್ದು ಪ್ಲಸ್ ಆಗ್ತದೆ. ಮೂರು ಎಷ್ಟಲೇ ಆರು, ಮೂರು ಎರಡಲೇ ಆರು equal to zero. X plus two, x plus two ಎರಡು ಸೇಮ್ ಆಯ್ತಲ್ಲ. ಈ ಒಂದು ಬ್ರ್ಯಾಕೆಟ್ ಬರ್ಕೋಬೇಕು ನೀವು. ಎಕ್ಸ್ ಪ್ಲಸ್ ಟು ಅಂತ ಒಂದು ಬರೀರಿ. ಇನ್ನೊಂದು ಬ್ರ್ಯಾಕೆಟ್ನಲ್ಲಿ ಏನು ಮಾಡಿ, ಟು ಎಕ್ಸ್ ಮೈನಸ್ ತ್ರೀ ಬರ್ಕೊಳ್ಳೋಣ. Two x minus three equal to zero ಈ ರೀತಿ ಬರ್ಕೊಳ್ರಿ. ಈಗ ಇದು ಜೀರೋನ ಎರಡು ಬ್ರ್ಯಾಕೆಟ್ಗಳಿಗೆ ಸಮ ಮಾಡಿದ್ರೆ x plus two equal to zero or two x minus three equal to zero ಅಂತ ಬರೀಬೇಕು. ಓಕೆ, ಈಗ ಎಕ್ಸ್ನ ಬೆಲೆ ಕಂಡುಹಿಡಿಯೋಣ. ಎಕ್ಸ್ ಈಕ್ವಲ್ ಟು ಪ್ಲಸ್ ಟು ಇದ್ದಿದ್ದು ಎಡ ಬಲಭಾಗದಲ್ಲಿ ಹೋದರೆ ಮೈನಸ್ ಟು ಆಗ್ತದೆ, ಅಥವಾ two x equal to minus three ಬಲಭಾಗದಲ್ಲಿ ಬಂದರೆ ಪ್ಲಸ್ ತ್ರೀ ಆಯಿತು. ಎಕ್ಸ್ನ ಬೆಲೆ ಕಂಡುಹಿಡ್ರಿ. ಈಗ ಎಕ್ಸ್ ಈಕ್ವಲ್ ಟು ಏನಾಗ್ತದೆ? ತ್ರೀ ಬೈ ಟು ಆಗ್ತದೆ. ಓಕೆ, ಈ ರೀತಿ ಕಂಡುಹಿಡಬೇಕು ನೋಡಿ. ಇದು ಯಾವುದು? ವರ್ಗ ಸಮೀಕರಣದ ಮೂಲಗಳು. X equal to minus two, x equal to three by two ಆಗ್ತದೆ. ಸರಿ, 20 ಕ್ವಶನ್ ಇದು ಆಯಿತು. ನೆಕ್ಸ್ಟ್ ಈಗ 21 ಕ್ವಶನ್ ನೋಡಿ, ಭಾಳ ತುಂಬ ಈಸಿ ಇದೆ. ಸಮಾಂತರ ಶ್ರೇಣಿ ಅಧ್ಯಾಯದಲ್ಲಿ 3 7 11 ಈ ಸಮಾಂತರ ಶ್ರೇಣಿ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇನ್ನೊಂದು ಚಾಯ್ಸ್ ಕ್ವಶನ್ ಇದೆ, 3 ಅಂಕೆಗಳ ಎಷ್ಟು ಸಂಖ್ಯೆಗಳು 7ರಿಂದ ಭಾಗಿಸಲ್ಪಡುತ್ತವೆ ಅನ್ನುವಂಥದ್ದು. ಓಕೆ, ಇದು ಬರ್ತಿದೆ ನಿಮ್ಗೆ, ಈಸಿ ಇದೆ, ಬಿಡಿಸ್ರಿ. ಇದು ಯಾವ ರೀತಿ ಬಿಡಿಸ್ತೀರಿ ನೋಡಿರಿ. ಒಂದನೇ ಲೆಕ್ಕ ಬಿಡಿಸೋಣ. ಮೊದಲಿಂದ ಯಾವ ಸೊಲ್ಯೂಷನ್ 21ರಲ್ಲಿ ಏನಿದೆ? 3, 7 7, 11. ಇದು ಸಮಾಂತರ ಶ್ರೇಣಿ ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿದೆಯಲ್ಲ, ಮೊದಲನೇ ಪದ ಎ 3, ಡಿ ಕಂಡುಹಿಡಿಬೇಕು ಅಂದರೆ ಎ ಟು ಮೈನಸ್ ಎ ಒನ್ ಮಾಡಿ, ಸೆವೆನ್ ಮೈನಸ್ ತ್ರೀ ಮಾಡಿದ್ರೆ ಎಷ್ಟಾಗುತ್ತೆ ನೋಡಿ, ಫೋರ್ ಆಯಿತು. ಏನಂದರೆ ಎಷ್ಟು ಪದಗಳ ಮೊತ್ತ? 20 ಪದಗಳ ಮೊತ್ತ ಅಂದಿದ್ದಾರೆ. ಓಕೆ, ಎನ್ is to 20 ಬರ್ಕೋತೀರಿ. ಈಗ ಸೂತ್ರ ಕರೆಕ್ಟಾಗಿ ಬರೀಬೇಕು ನೀವು. ಪದಗಳ ಮೊತ್ತ ಅಂದಾಗ ಮೊತ್ತದ ಸೂತ್ರವನ್ನು ಬರ್ಕೊಳ್ಬೇಕು. ಯಾವ್ದು ಹೇಳಿ? Very good. S n equal to n by two into two a plus bracket n minus one into d. ಈ ಸೂತ್ರ ಬರೀಬೇಕು ನೀವು. ಸರಿ, ಎಸ್ 20 ಪದಗಳು ಕಂಡುಹಿಡಿಬೇಕಾಗಿದೆ. ಎನ್ ಇದ್ದಲ್ಲಿ 20 ಬರೀರಿ, ಡಿವೈಡ್ ಬೈ ಟೂ ಮಾಡಿರಿ, into two into a value ಎಷ್ಟಿದೆ ನೋಡಿ, 3 ಇದೆ, 3 ಬರ್ಕೊಳ್ರಿ, ಪ್ಲಸ್ ಹಾಕ್ರಿ, ಬ್ರ್ಯಾಕೆಟ್ನಲ್ಲಿ ಎನ್ ಇದ್ದಲ್ಲಿ 20 ಮೈನಸ್ ಒನ್ ಇಂಟು ಡಿ ಇದ್ದಲ್ಲಿ ಎಷ್ಟು ಕಂಡುಹಿಡಿದ್ರೆ ಸಾಮಾನ್ಯ ವ್ಯತ್ಯಾಸ 4, 4 ಬರೀರಿ, ಬ್ರ್ಯಾಕೆಟ್ ಕ್ಲೋಸ್ ಮಾಡಿ. ಓಕೆ, ಇದನ್ನು ಸಿಂಪ್ಲಿಫೈ ಮಾಡ್ತಾ ಹೋಗ್ಬೇಕು ನೀವು. ಎರಡು ಒಂದಲೇ ಎರಡು ಹತ್ತಲೆ ಹತ್ತು ಆಗ್ತದೆ, 10 ಬರ್ಕೊಳ್ರಿ. ಎರಡು ಮಲ್ಟಿಪ್ಲೈ ಮಾಡ್ಬೇಕು ಮೊದಲಿಗೆ. ಎರಡು ಮೂರಲೆ ಆರು ಪ್ಲಸ್ ಕಳೀರಿ, 19 ಇಂಟು 4 ಆಗ್ತದಲ್ವ? ಓಕೆ, ಈಗ ಹತ್ತನ ಹಾಗೆ ಬರೀರಿ. ಆರು ಪ್ಲಸ್ ಎಷ್ಟಾಗ್ತದೆ ನೋಡಿ, 19 ನಾಲ್ಕಲೆ ಎಷ್ಟು? 76 ತಾನೆ. 76 ಬರ್ಕೊಳ್ರಿ, ಈಕ್ವಲ್ ಟು 10. 76 ಮತ್ತು ಆರನ್ನು ಕೂಡಿಸ್ರೆ ಎಷ್ಟಾಗ್ತದೆ ನೋಡಿ, 82 ಆಯ್ತಲ್ವ? ಓಕೆ, 82 ಇಂಟು 10ನ್ನು ಮಲ್ಟಿಪ್ಲೈ ಮಾಡಿದ್ರೆ 820. ಎಷ್ಟು ಪದಗಳ ಮೊತ್ತ ಹೇಳಿ ಇದು? 20 ಪದಗಳ ಮೊತ್ತ ಎಷ್ಟಾಗ್ತದೆ ವಿದ್ಯಾರ್ಥಿಗಳು? 820 ಆಗ್ತದೆ. ಈ ರೀತಿ ಇದನ್ನು ನೀವು ಬಿಡಿಸ್ಬೇಕು. ಸೂತ್ರ ಬಳಸ್ಕೊಂಡು ಬಿಡಿಸಿ ಅಂದರೆ ಈ ರೀತಿ ಮಾಡಿರುತ್ತೆ, ಸುಲಭವಾಗಿದೆ. ಓಕೆ, ಗೊತ್ತಿದೆ, ಎಲ್ಲರೂ ಬಿಡಿಸಿದ್ದೀರಿ. ನೆಕ್ಸ್ಟ್ ಇನ್ನೊಂದು ಚಾಯ್ಸ್ ಕ್ವಶನ್ ಇದೆ, ಇದು ಬಿಡಿಸ್ತಿರ್ತಾನೆ. ಮೂರು ಅಂಕಿಗಳು ಎಷ್ಟು ಸಂಖ್ಯೆಗಳು 7ರಿಂದ ಭಾಗಿಸಲ್ಪಡ್ತವೆ ಅಂತ ಹೇಳಿದ್ದಾರೆ. ಯಾವ ರೀತಿ? 7ರಿಂದ ಭಾಗಿಸಲ್ಪಡುವಂಥ ಮೂರು ಅಂಕಿ ಸಂಖ್ಯೆಗಳು ತೆಗೆದು, ಮೂರು ಅಂಕಿ ಸಂಖ್ಯೆಯಲ್ಲಿ ಸ್ಟಾರ್ಟ್ ಆಗ್ತಾವೆ? 100ರಿಂದ ಸ್ಟಾರ್ಟ್ ಆಗ್ತಾವಲ್ವ? 100ರಿಂದ ಎಲ್ಲಿವರೆಗೂ? 99999ವರೆಗೂ ಇದು ಮೂರು ಅಂಕಿಗಳ ಸಂಖ್ಯೆಗಳು. ಇವು 7ರಿಂದ ಭಾಗ ಆಗಬೇಕಾದಂಥ ಸಂಖ್ಯೆಗಳು ಯಾವ ಬರ್ಕೋತೀರಿ? ಯಾವ್ದು ಹೇಳಿ? 3ರಿಂದ ಅಂದ್ರೆ 105, 112 ಈ ರೀತಿ ಇದಾವೆ ನೋಡಿ. 112, 119. ಕೊನೆಯ ಸಂಖ್ಯೆ ಏನಿದೆ ಅಂದರೆ ಕೊನೆಯ ಸಂಖ್ಯೆ 994 ಇದೆ. ಓಕೆ, ಈಗ ನಿಮಗೆ ಶ್ರೇಣಿ ಸಿಕ್ತಲ್ಲ, ಶ್ರೇಣಿ ಪ್ರಕಾರ ಇದನ್ನು ಬರೀರಿ. ಎ ಈಕ್ವಲ್ ಟು ಎಷ್ಟು? 105. ಡಿ ಈಕ್ವಲ್ ಟು 112ರಲ್ಲಿ ನಾವು 105ನ್ನು ಕಳೆದ್ರೆ ಎಷ್ಟು ಬರ್ತದೆ ಡಿಫ್ರೆನ್ಸ್? 7 ಬರಬೇಕು. 7 ಏನು ಕೊನೆಯ ಪದ ಕೊಟ್ಟಿದ್ದಾರೆ ನೋಡಿ, 994. ಈಗ ಏನನ್ನು ಕಂಡುಹಿಡಿಬೇಕು ವಿದ್ಯಾರ್ಥಿಗಳನ್ನು? ಏನು ಕಂಡುಹಿಡಿಬೇಕು? ಪದಗಳು ಎಷ್ಟು ಅಂತ ಕಂಡುಹಿಡಿದಾಗ ಅಂದ್ರೆ ಏನು ಮಾಡ್ತೀರಿ? ಏನು ಸೂತ್ರ ಬಳಸ್ಕೊರಿ. N equal to A plus bracket n minus 1 into D. ಈ ಸೂತ್ರ ಬಳಸ್ರಿ. 994 ತುಂಬ್ರಿ. ಎ ಇದ್ದಲ್ಲಿ 105 ಪ್ಲಸ್ ಎನ್ ಇದ್ದಲ್ಲಿ ಗೊತ್ತಿಲ್ಲ ತಾನೆ, ಎನ್ ಮೈನಸ್ 1 ಹಾಗೆ ಬರೀರಿ, ಇಂಟು ಡಿ 7 ಬರ್ಕೋತೀರಿ. ಓಕೆ, 994 ಹಾಗೆ ಬರೆಯೋಣ. 105 ಪ್ಲಸ್ ಮಲ್ಟಿಪ್ಲೈ ಮಾಡಿರಿ, 7 ಎನ್ ಮೈನಸ್ 7 ಆಗ್ತದೆ. ಓಕೆ, ನೋಡಿ ಈಗ 994ನ ಹಾಗೆ ಬರ್ಕೊಳ್ರಿ. 105ರಲ್ಲಿ 7ನ್ನು ಕಳೆದ್ರೆ ಎಷ್ಟಾಗ್ತದೆ ನೋಡಿ ವಿದ್ಯಾರ್ಥಿಗಳೇ? 105ರಲ್ಲಿ 7ನ್ನು ಕಳೆದ್ರೆ 98 ಆಗ್ತದಲ್ವ? 98 ಪ್ಲಸ್ 7 ಎನ್ ಅಂತ ಬರ್ಕೊಳ್ರಿ. 194 ಹಾಗೆ ಬರ್ಕೊಳ್ರಿ. ಪ್ಲಸ್ ಇದ್ದಿದ್ದು ಈ ಕಡೆ ಎಡಭಾಗದಲ್ಲಿ ಬಂದರೆ ಮೈನಸ್ 98 ಆಯಿತು, ಈಕ್ವಲ್ ಟು 7 ಎನ್ ಆಯ್ತು ಅಲ್ವಾ? 994ರಲ್ಲಿ ನೀವು 98ನ್ನು ಕಳೆದ್ರೆ ಎಷ್ಟಾಗ್ತದೆ ನೋಡಿ, 896 ಈಕ್ವಲ್ ಟು 7 ಎನ್ ಆಯಿತು. ಎನ್ ಕಂಡುಹಿಡಿಬೇಕಾಗಿದೆ, 7 ಈ ಕಡೆ ತೊಗೊಂಡು ಬರ್ರಿ. 896 by 7 equal to N ಆಯಿತು. 7ಲಿಂದ ಡಿವೈಡ್ ಮಾಡಿದ್ರೆ 7 ಅಂತ 7 2 7 8 ಆಗ್ತದೆ. ಅಂದರೆ ಎನ್ ಈಕ್ವಲ್ ಟು 128 ಆಗ್ತದೆ ವಿದ್ಯಾರ್ಥಿಗಳೇ. ಓಕೆ, ಪದಗಳ ಸಂಖ್ಯೆ ಎಷ್ಟು? 128. ಸರಿ, ಈ ರೀತಿ ಅದನ್ನು ಬಿಡಿಸ್ರಿ. ಈ 22 ಕ್ವಶನ್ ನೀವು ನೋಡಿದ್ರೆ, ಕೊಟ್ಟಿರುವ ಚಿತ್ರದಲ್ಲಿ ಕೋನ ABC 90 degree ಆದರೆ ಕಾಸ್ ಅಲ್ಪ ಮತ್ತು ಕಾಸ್ ಅಲ್ಪದ ಬೆಲೆಯನ್ನು ಕಂಡುಹಿಡಿರಿ ಅಂತ. ಭಾಳ ಸುಲಭವಾಗಿದೆ ಇದು. ಕಾಸ್ ಮತ್ತು ಕಾಟ್ ಅಲ್ಪ ಆಲ್ರೆಡಿ ಏನು ಮಾಡಿದ್ದಾರೆ, ಟ್ರಯಾಂಗಲ್ ಕೊಟ್ಟಿದ್ದಾರೆ ಅಂತ, ಲಂಬಕೋನ ತ್ರಿಭುಜ. ಇಲ್ಲಿ ಮೂರು ಬಾಹುಗಳ ಅಳತೆ ಕೊಟ್ಟಿದ್ದಾರೆ. ಹಾಗಾಗಿ ಅಲ್ಪ ಅಂದರೆ ಈ ಕೋನವನ್ನು ಬರೀಬೇಕು ನಾವು. ಅಲ್ಪ ಅಂದರೆ ಇದು ಏನಾಗಿರ್ತದೆ? ಇದು ಅಭಿಮುಖ ಬಾಹುವಾಗಿರ್ತದೆ, ಇದು ಪಾರ್ಶ್ವಬಾಹು, ಇದು ವಿಕರ್ಣವಾಗಿರ್ತದೆ ಅಲ್ವಾ? ಸರಿ, ಈಗ ನೀವು ಕಾಸ್ ಅಲ್ಪ ಬರೀಬೇಕಾಗಿದೆ. ನಮ್ಗೆ ಬೆಲೆ ಯಾವುದು? ಕಾಸ್ ಅಲ್ಪ ಬರಬೇಕಾಗಿದೆ. ಬರ್ಕೋತೀರಿ. Cos alpha equal to, cos ಅಂದಾಗ ಏನು? ಪಾರ್ಶ್ವಬಾಹು ಬೈ ವಿಕರ್ಣ ತಾನೆ? ಪಾರ್ಶ್ವಬಾಹು ಬೈ ವಿಕರ್ಣ ಅಂದರೆ AB by AC. AB ಎಷ್ಟಿದೆ ಅಳತಿ? 12 ಸೆಂಟಿಮೀಟರ್. AC ಎಷ್ಟು? 13. ಇದು ಕಾಸ್ದೈತೆ. ಇನ್ನೊಂದು ಕಾಟ್ ಬರಬೇಕು. Cot alpha equal to cot ಅಂದಾಗ ಏನು? ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು. ಪಾರ್ಶ್ವ ಅಂದರೆ ಯಾವುದದ ನೋಡಿ, AB ಅದ. ಅಭಿಮುಖ ಯಾವುದದ? BC ಅದ. ಓಕೆ, AB ಎಷ್ಟು? 12 ಬೈ BC ಎಷ್ಟದ? 5. ಈ ರೀತಿ ಇಷ್ಟು ಬರೆದ್ರೆ ಸಾಕು ನೋಡಿ, 2 ಅಂಕ ಬರ್ತವೆ ನಿಮ್ಗೆ. ನೆಕ್ಸ್ಟ್ 23 ಕ್ವಶನ್ ನೋಡಿ, ಇಲ್ಲಿ ಸೊಲ್ಯೂಷನಲ್ಲಿ ಏನು ಹೇಳಿದ್ದಾರೆ? 3, 1, 6, 4 ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳಿದಾರೆ ಅಲ್ವಾ? ಓಕೆ, ನೋಡಿ ಬಿಂದು ಕೊಟ್ಟಿದ್ದಾರೆ 3, 1 ಅಂದರೆ ಇದು x1 y1, ಇದು x2 y2 ಆಗಿರುತ್ತಲ್ವ? ಹಾಗಾಗಿ x1 ಏನು ಬರ್ಕೋತೀರ? 3 ಬರೀರಿ. x2 ಎಷ್ಟು ಅದ ನೋಡಿರಿ? 6. y1 ಎಷ್ಟು ಅದ ನೋಡಿರಿ? y1 ಅಂದರೆ 1, ಇದರ y2 ಅಂದರೆ ಎಷ್ಟು? 4. ಈ ರೀತಿ ಬರ್ಕೊಳ್ರಿ. ಆಮೇಲೆ ದೂರ ಸೂತ್ರ AB equal to square root of ಏನಿದೆ? x2 minus x1 whole square plus y2 minus y1 whole square. ಈ ಸೂತ್ರ ಬರಿಬೇಕು ನೀವು ದೂರ ಸೂತ್ರ ಅಂದಾಗ. ಸರಿ, x2 ಅಂದಾಗ ಎಷ್ಟಿದೆ ನೋಡಿ, x2 ಇದ್ದಾಗ 6 ಮೈನಸ್ 3 ಬ್ರ್ಯಾಕೆಟ್ ಸ್ಕ್ವೇರ್ ಆಗ್ತದೆ, ಪ್ಲಸ್ y2 ಅಂದಾಗ ನೋಡಿ 4 ಇದೆ, 4 ಮೈನಸ್ 1 ಬ್ರ್ಯಾಕೆಟ್ ಸ್ಕ್ವೇರ್. ಓಕೆ, ಈ ರೀತಿ ಬಿಡಿಸ್ತಾ ಹೋಗ್ರಿ. ಇದು 6ರಲ್ಲಿ 3ನ್ನು ಕಳೀರಿ ಎಷ್ಟು? 3 ಸ್ಕ್ವೇರ್ ಪ್ಲಸ್ 4ರಲ್ಲಿ 1ನ್ನು ಕಳೆದ್ರೂ 3 ಸ್ಕ್ವೇರ್ ಆಗ್ತದೆ. ಈಗ 3ರ ವರ್ಗ ಎಷ್ಟು? 9 ಪ್ಲಸ್ 3ರ ವರ್ಗನೂ 9, 2 ಕೂಡಿಸ್ರೆ ಎಷ್ಟಾಯ್ತು ನೋಡಿ? 18 ಆಯಿತು. ಈಗ 18ನ್ನು ಯಾವ ರೀತಿ ಬರಿಬೋದು? ಮತ್ತು ನೀವು 9 ಇಂಟು 2 ಅಂತ ಬರ್ಕೋಬೋದು. ಈಗ 9ರ ವರ್ಗಮೂಲ ಎಷ್ಟು? 3 √2 ಮಾನಗಳು ಅಂತ ಬರೀರಿ. ಓಕೆ, ಇಷ್ಟು ಸುಲಭವಾಗಿ ಇದನ್ನು ಬಿಡಿಸ್ಬೋದು. ದೂರ ಸೂತ್ರದ ಮೇಲೆ ಒಂದು ಲೆಕ್ಕ ಕಂಪಲ್ಸರಿ ಇರುತ್ತೆ ನೋಡಿ ಎನ್ಯುವಲ್ನಲ್ಲಿ. ಓಕೆ, ಇನ್ನೊಂದು 24 ಕ್ವಶನ್ ನೋಡಿ. ಒಂದು ಚೀಲದಲ್ಲಿ 3 ಕೆಂಪು ಚೆಂಡುಗಳು ಮತ್ತು 5 ಕಪ್ಪು ಚೆಂಡುಗಳಿವೆ. ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆಯಲಾಗಿದೆ. ಹೊರತೆಗೆದ ಚೆಂಡು ಕೆಂಪು ಅಲ್ಲ ಆಗಿಲ್ಲದ ಸಂಭವನೀಯತೆ ಕಂಡುಹಿಡಿರಿ ಅಂತ ಹೇಳ್ತಾನೆ. ಅದಕ್ಕೆ ಇನ್ನೊಂದು ಚಾಯ್ಸ್ ಕ್ವಶನ್ ಇದೆ. ಓಕೆ, ಯಾವ ರೀತಿ ಕಂಡುಹಿಡಿತಾರೆ ಇದು ಸೊಲ್ಯೂಷನ್ನಲ್ಲಿ? ಭಾಳ ಸುಲಭವಾಗಿದೆ ನೋಡಿ. ಒಂದು ಸಂಭವನೀಯತೆ ಇದ್ದಿದ್ದಲ್ಲಿ ಒಟ್ಟು ಚೆಂಡುಗಳ ಸಂಖ್ಯೆ ಬರ್ಕೋಬೇಕು ನೀವು. ಒಟ್ಟು ಚೆಂಡುಗಳ ಸಂಖ್ಯೆ ಎಷ್ಟಾಗ್ತದೆ ನೋಡಿ. ಒಟ್ಟು ಚೆಂಡುಗಳಂದರೆ ಕೆಂಪು ಮತ್ತು ಕಪ್ಪು. ಅದನ್ನು ನೀವು ಎಷ್ಟು ನೋಡಿ, ಇಲ್ಲಿ ಕೆಂಪು ಎಷ್ಟಿದ್ದಾವೆ? 3 ಇದ್ದಾವೆ, ಕಪ್ಪು 5 ಇದ್ದಾವೆ. ಅಂದರೆ 3 ಪ್ಲಸ್ 5 ಮಾಡೋಣ. 3 ಪ್ಲಸ್ 5 ಅಂದರೆ 8 ಆಯ್ತು. ಇದು ಎನ್ ಆಫ್ ಎಸ್ ಅಂತ ತಿಳ್ಕೊಡ್ರಿ ವಿದ್ಯಾರ್ಥಿ. N of S equal to ಎಷ್ಟಾಯ್ತದ? 8 ಇದು. ಈಗ ಕೆಂಪು ಹೊರ ತೆಗೆದಾಗ ಚೆಂಡು ಕೆಂಪು ಆಗಿಲ್ಲದ ಸಂಭವನೀಯತೆ ಕಂಡುಹಿಡಿರಿ ಅಂತ ಹೇಳ್ತಾರೆ. ಕೆಂಪು ಆಗಿಲ್ಲದ ಸಂಭವನೀಯತೆ ಅಂದರೆ ಯಾವ್ದು ಬರೀತೀರಿ? ಯಾವುದು ಕೆಂಪು ಆಗಿಲ್ಲ, ಕೆಂಪು ಆಗಿಲ್ಲದ ಸಂಭವನೀಯತೆ ಬರಿಬೇಕು ನೀವು. ಆಗಿಲ್ಲದಂದರೆ ಎಷ್ಟಾಗ್ತದೆ? ಕೆಂಪು ಆಗಿಲ್ಲದ ಸಂಖ್ಯೆಗಳು ಎಷ್ಟು? ಚೆಂಡುಗಳು. ಅದನ್ನು ಎ ಅಂತ ನೀವು ತಿಳ್ಕೊಂಡ್ರೆ ಕೆಂಪು ಆಗಲಾರ್ದೆ ಅಷ್ಟು ನೋಡಿ, ಕೆಂಪು ಆಗಲಾರ್ದು ಎಷ್ಟಿದಾವೆ ನೋಡಿ, 3 ಇದಾವೆ, 5 ಇದಾವೆ. ಕೆಂಪು ಆಗಲಾರ್ದು ಅಂದರೆ 5 ಕಪ್ಪು ಚೆಂಡುಗಳಿದಾವಲ್ಲ, 5 ಬರ್ಕೊಳ್ರಿ. ಇದು ಎನ್ ಆಫ್ ಎ ಅಂತ ತಿಳ್ಕೊಳ್ರಿ. ಎನ್ ಆಫ್ ಎ ಎಷ್ಟು? 5. ಈಗ ಕೆಂಪು ಆಗಿಲ್ಲದ ಸಂಭವನೀಯತೆ ಅಂದಾಗ ಯಾವ ಬರೀತೀರಿ? P of A equal to ಸೂತ್ರ ಏನದ? N of A by N of S ಆಗ್ತದೆ ಅಲ್ವಾ? ಎನ್ ಆಫ್ ಎ ಎಷ್ಟು? 5 ಡಿವೈಡೆಡ್ ಬೈ N of S ಅಂದರೆ 8. ಇಷ್ಟು ಬರ್ತದೆ ನೋಡಿ ಇದು. ಕೆಂಪು ಆಗಿಲ್ಲದ ಸಂಬಂಧ 5/8.
ಓಕೆ, ಅದೇ ಇನ್ನೊಂದು ಥರ ಇದೆ ನೋಡಿ. ಒಂದು 12 ದೋಷಪೂರಿತ ಪೆನ್ನುಗಳು ಆಕಸ್ಮಿಕವಾಗಿ ಏನಾಗಿದೆ, 132 ಉತ್ತಮ ಪೆನ್ನುಗಳೊಂದಿಗೆ ಸೇರಿಕೊಂಡಿವೆ. ಯಾದೃಚ್ಛಿಕವಾಗಿ ಒಂದು ಪೆನ್ನನ್ನು ಗುಂಪಿನಿಂದ ಹೊರತೆಗೆಯಲಾಗಿದೆ. ಹೊರತೆಗೆದ ಪೆನ್ನು ಉತ್ತಮವಾಗಿರೋ ಸಂಭವನೀಯತೆ ಕಂಡುಹಿಡಿರಿ. ಯಾವುದು ಉತ್ತಮವಾಗಿರಬೇಕು? ಉತ್ತಮವಾದ ಪೆನ್ನುಗಳ ಸಂಖ್ಯೆ ಎಷ್ಟು? 132 ಅದಾವೆ. ದೋಷ 12 ಅದಾವೆ. ಒಟ್ಟು ಪೆನ್ನುಗಳ ಸಂಖ್ಯೆ ಏನು ಮಾಡೋಕೆ ಎರಡನ್ನು ಕೂಡಿಸ್ಬೇಕು ನೀವು. ಒಟ್ಟು ಪೆನ್ನುಗಳ ಸಂಖ್ಯೆ ಅಂತ ಬರ್ಕೊಳ್ರಿ. ಒಟ್ಟು ಪೆನ್ನುಗಳ ಸಂಖ್ಯೆ ಅಥವಾ ಅದನ್ನೇ ಎನ್ ಆಫ್ ಎಸ್ ಅಂತ ತಿಳ್ಕೊಂಡ್ಬಿಡ್ರಿ. ಎಷ್ಟಾಗ್ತದೆ? 12 ಪ್ಲಸ್ 132 ಮಾಡಿ ಎಷ್ಟಾಗ್ತದೆ ನೋಡಿ. ಎನ್ ಆಫ್ ಎಸ್ ಎಷ್ಟಾಯಿತು? ರೇಟ್ ಆಗುತ್ತೆ ನೋಡಿ, 144 ಅಲ್ವಾ? ಒಟ್ಟು ಪೆನ್ನುಗಳ ಸಂಖ್ಯೆ 140. ಈಗ ಉತ್ತಮವಾಗಿರೋ ಪೆನ್ನುಗಳ ಸಂಭವನೀಯತೆ ಕಂಡುಹಿಡಿ ಅಂತ ಹೇಳಿದಾರೆ ತಾನೆ. ಹೊರತೆಗೆದಾಗ ಪೆನ್ನು ಉತ್ತಮವಾಗಿರೋ ಸಂಭವನೀಯತೆ, ಉತ್ತಮ ಅಂದರೆ ಎಷ್ಟು? 132 ಪೆನ್ನುಗಳು. ಉತ್ತಮ ಪೆನ್ನುಗಳ ಸಂಭವನೀಯತೆ, ಉತ್ತಮ ಪೆನ್ನುಗಳು ಅಂತ ಬರೀರಿ. ಉತ್ತಮ ಪೆನ್ನುಗಳ ಸಂಖ್ಯೆ. ಓಕೆ, ಅದೇನು ಏನು ಯಾವ್ದಾರು ಅಕ್ಷರ ಹೆಸರು ಕೊಟ್ಟರೆ ಎಷ್ಟು? 132. ಇದನ್ನು N of A equal to 132 ಅಂತ ಹೇಳ್ರಿ. ಉತ್ತಮ ಪೆನ್ನುಗಳ ಸಂಭವನೀಯತೆ ಅಂದಾಗ ಪಿ ಆಫ್ ಎ ಅಂತ ತಿಳ್ಕೊಳ್ತೀರಿ. P of A equal to N of A by N of S. ಈ ರೀತಿ ಬಿಡಿಸಿದ್ರೆ ಇದು ಎಷ್ಟಾಗ್ತದೆ ನೋಡಿ, 132 ಬೈ 144. ಒಟ್ಟು ಪೆನ್ನುಗಳು 144, ಉತ್ತಮ ಮತ್ತು ಕೆಟ್ಟ ಇರುವಂಥ ಪೆನ್ನುಗಳು. ಓಕೆ, ಈ ರೀತಿ ಚಾಯ್ಸ್ ಕ್ವಶನ್ನು ಸಹ ನೀವು ಬಿಡಿಸ್ಬೋದು ವಿದ್ಯಾರ್ಥಿಗಳು. ಸರಿ, ಇಲ್ಲಿ ತವರೆಗೆ ಎಷ್ಟು? 24 ಪ್ರಶ್ನೆಗಳು. ಇದು 2 ಅಂಕದ ಪ್ರಶ್ನೆಗಳಿಗೆ ಇಲ್ಲಿಗೆ ಮುಗೀತದೆ. ಈಗ 3 ಅಂಕದ ಪ್ರಶ್ನೆಗಳಿರ್ತವೆ ವಿದ್ಯಾರ್ಥಿಗಳು. ಇವುಗಳನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದರೆ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.